ವೀಕ್ಷಕ ಬಂಧುಗಳೇ ನಮಸ್ಕಾರ. ನಾನು PC Prabhakar, Edens News. 2024 ಫೆಬ್ರವರಿ 14. ಬಹುಶಃ ಈ ದಿನವನ್ನ ಭಾರತ ರಾಷ್ಟ್ರದ ಪ್ರತಿಯೊಬ್ಬ ನೈಜ ರಾಷ್ಟ್ರ ಪ್ರಜೆ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಕಾರಣ, ಅದೊಂದು ಸಂತೋಷದ ದಿನವಂತೂ ಖಂಡಿತ ಅಲ್ಲ. ಅಥವಾ ಯಾರ್ದೋ ಒಂದು ಮನೆಯಲ್ಲಿ ನಡೆದಂತ ಒಂದು ಸಂಭ್ರಮ ಅಥವಾ ಒಂದು ಲಗ್ನ ಅಥವಾ ಒಂದು ಜನ್ಮದಿನದ ಆಚರಣೆ ಅಲ್ಲ. ಭಾರತೀಯರ ರಕ್ಷಾ ಕವಚವಾದ ಆಗಿರುವಂತಹ ನಮ್ಮ ರಾಷ್ಟ್ರದ ಆಸ್ತಿ, ಪ್ರತಿಯೊಬ್ಬ ನೈಜ ಭಾರತ ರಾಷ್ಟ್ರದ ಪ್ರಜೆಯ ನಾಡಿ ಮಿಡಿತವನ್ನ ರಕ್ಷಿಸುವಂತಹ, ಭಾರತ ಮಾತೆಯನ್ನ ರಕ್ಷಣೆ ಮಾಡುವಂತಹ ನಮ್ಮದೇ ಆದಂತಹ ದೇಶದ ಯಾರದೋ ಅಮ್ಮನ ಗರ್ಭಕೋಶದಲ್ಲಿ ಜನ್ಮ ತಾಳಿದಂತಹ ಭಾರತ ದೇಶದ ಪ್ರಜೆ, ಜಾತಿ ಇಲ್ಲ, ಕುಲವಿಲ್ಲ, ಗೋತ್ರವಿಲ್ಲ, ಧಾರ್ಮಿಕವಾದ ವಿಚಾರವೂ ಇಲ್ಲ. ಅವರಿಗೆ ಯಾವತ್ತೂ ನಾವು ಚಿರಋಣಿಯಾಗಿರ್ಬೇಕು. ಅವರು ಯಾರು, ಎಲ್ಲಿದ್ದಾರೆ, ಯಾವ ರೂಪದಲ್ಲಿದ್ದಾರೆ, ಯಾವ ಊರಿನವರು, ಯಾವ ಕುಲಗೋತ್ರಕ್ಕೆ ಸೇರಿದವರು, ಯಾರು ಕೇಳೋದಿಲ್ಲ, ಕೇಳಲೂಬಾರದು. ಪ್ರತಿಯೊಬ್ಬ ಭಾರತ ದೇಶದ ಪ್ರಜೆಯು ಹೆಮ್ಮೆ ಪಡಬೇಕಾದಂತಹ ವಿಚಾರ. ಅವರನ್ನ ಕಂಡಾಗ ಅವರು ಎಲ್ಲೇ ಇದ್ರೂ ಕೂಡ ಅವರು ಇಂತಹ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಅವರಿಗೆ ಒಂದು ಧನ್ಯವಾದ ಮತ್ತು ಒಂದು ನಮಸ್ಕಾರಗಳನ್ನು ಹೇಳಬೇಕು. ಅದು ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಕಾರಣ, ಇವತ್ತು ನಮ್ಮ ರಾಷ್ಟ್ರ ಹೀಗಾದ್ರೂ ಇದೆಯಲ್ಲ, ನಮ್ಮ ರಾಷ್ಟ್ರದ ಜನತೆ ಇವತ್ತು ಎಲ್ಲಾದರೂ ಯಾವುದೋ ಒಂದು ಪ್ರದೇಶದಲ್ಲಿ ಓಡಾಡಿಕೊಂಡು ಸಂತೋಷದಿಂದ ನಲಿಬೇಕಾದ್ರೆ ಅದಕ್ಕೆ ಒಂದು ಕಾರಣ ಇದೆ. ಅದಕ್ಕೆ ಕೆಲವು ವ್ಯಕ್ತಿಗಳಿದ್ದಾರೆ. ಸಾವಿರಾರು ಮಂದಿ, ಸಾವಿರಾರು ಮಂದಿ ಆ ಒಂದು ಸಂದರ್ಭದಲ್ಲಿ ಸೈನ್ಯಕ್ಕೆ ಸೇರ್ತಾರೆ. ಅವರೇ ನಮ್ಮ ರಾಷ್ಟ್ರದ ಸಂಪತ್ತು, ಸೈನಿಕರು. ಆ ವಿಚಾರದಲ್ಲಿ ಎರಡು ಮಾತೇ ಇಲ್ಲ. ಮುತ್ತು ರತ್ನ ವಜ್ರ ವೈಡೂರ್ಯಗಳಂತೆ ಹೊಳೆಯದೇ ಇರುವಂತಹ ಮಾನವ ಬಿಂದುಗಳು.
ಯುವಕರು ಮತ್ತು ಯುವತಿಯರು ಸೈನ್ಯದ ಆ ಒಂದು ಶಕ್ತಿ ನಮ್ಮ ರಾಷ್ಟ್ರವನ್ನ ರಕ್ಷಣೆ ಮಾಡ್ತಾ ಇದೆ. ನಿವೃತ್ತಿಗೊಂಡಂತಹ ಅನೇಕ ಯೋಧರು ಕೂಡ ಇವತ್ತು ಈ ದಿನವನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ರಾಷ್ಟ್ರದ ನೈಜ ಒಂದು ಪ್ರಜೆ ಕೂಡ ಈ ದಿವಸವನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಕಾರಣ 2019 ಫೆಬ್ರವರಿ 14, 2019 ಫೆಬ್ರವರಿ 14, ಇವತ್ತು ಆ ದಿವಸ ಪುಲ್ವಾಮಾ ದಾಳಿ ಆಗಿದ ದಿನ. ಇವತ್ತು ಪುಲ್ವಾಮಾ ದಾಳಿಯನ್ನ ಭಾರತೀಯರ ಹೃದಯ ಸಾಮ್ರಾಜ್ಯದಿಂದ ಅಳಿಸಿ ಹಾಕೋದಕ್ಕೆ ಸಾಧ್ಯವೇ ಇಲ್ಲ. 2500ಕ್ಕಿಂತ ಹೆಚ್ಚು ಸೈನಿಕರು ಪ್ರಯಾಣದಲ್ಲಿದ್ದರು. ತಮ್ಮ ಕರ್ತವ್ಯಕ್ಕೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಪುಲ್ವಾಮಾ ದಾಳಿ ಆಯಿತು. ಅತ್ಯಂತ ಶಕ್ತಿಶಾಲಿಯಾದಂತಹ ಸ್ಫೋಟಕ ವಸ್ತುಗಳನ್ನು ತುಂಬಿದ್ದಂತಹ ಉಗ್ರರ ವಾಹನದಲ್ಲಿ 20 ವರ್ಷದ ಆದಿಲ್ ಅಹಮದ್ ಅನ್ನುವಂತಹ 20 ವರ್ಷದ ಯುವಕ ನೇರವಾಗಿ ತಂದು ಡಿಕ್ಕಿ ಹೊಡೆಸ್ತಾನೆ ಸೈನಿಕರಿದ್ದ ವಾಹನಗಳಿಗೆ. ನಮ್ಮ ದೇಶದ CRPF, Central Reserve Police Force, CRPF, ನಮ್ಮ 44 ಯೋಧರು ಕ್ಷಣ ಕ್ಷಣ ಮಾತ್ರದಲ್ಲಿ, ಕ್ಷಣಗಳಲ್ಲಿ ಸುಟ್ಟು ಕರಕಲಾಗಿ ಹೋದರು. ನಮ್ಮದೇ ದೇಶದ ಅವನು, ಜಮ್ಮು ಕಾಶ್ಮೀರದವನು, ನಮ್ಮದೇ ಸಂಪತ್ತಿನಲ್ಲಿ ಬದುಕ್ತಾ ಇರುವವನು. ವಿಶೇಷ ಸ್ಥಾನಮಾನವನ್ನ ನೀಡಿದ್ದು ಸ್ವಾತಂತ್ರ್ಯದ ಸಮಯದಲ್ಲಿ ಆ ಜಮ್ಮು ಕಾಶ್ಮೀರದ ನಿವಾಸಿ ಆದಿಲ್ ಅಹಮದ್ ಅನ್ನುವಂತಹ ಹುಡುಗ. ಆದರೆ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಮೊಹಮ್ಮದ್ ಮುದಾಸಿರ್ ಅಜರ್ ಅನ್ನುವಂಥವನ ನೇತೃತ್ವದಲ್ಲಿ ರುವಾರಿಯಲ್ಲಿ ನಡೆದಂತಹ ದುರ್ಘಟನೆ ಇದು. ಇದು ಏಕಾಏಕಿ ಅಥವಾ ಆಕಸ್ಮಿಕವಾಗಿ ನಡೆದಂತಹ ಒಂದು ಘಟನೆಯಲ್ಲ, ಏಕಾಏಕಿ ಉದ್ದೇಶಪೂರ್ವಕವಾಗಿ ದುರುದ್ದೇಶಪೂರ್ವಕವಾಗಿ ನಡೆದಂತಹ ಘಟನೆ ಇದು. ಭಾರತ ದೇಶದ ರಾಷ್ಟ್ರದ ನೈಜ ಪ್ರಜೆಗಳ ರಕ್ತ ಸಂಚಾರ ನಿಂತು ಹೋಯಿತು. ವೇಗದ ಸಂಚಾರ ಒಮ್ಮೊಮ್ಮೆ ಹೆಚ್ಚಾಗತೊಡಗಿತ್ತು. ಆ ಒಂದು 44 ಯೋಧರ ಕುಟುಂಬದ ಆಕ್ರಂದನ ಅವತ್ತು ಮುಗಿಲು ಮುಟ್ಟಿತ್ತು. ಇನ್ನು ಹಿಂದುಗಡೆ ಇವರನ್ನ ಬೆಂಬಲಿಸ್ತಾ ಇದ್ದಂತಹ ವಾಹನ ಅಲ್ಲೇ ಸ್ಥಗಿತಗೊಂಡಿತ್ತು. ತಮ್ಮ ನೇರ ಕಣ್ಣ ಮುಂದೆ ನಡೆದು ಹೋದಂತಹ ಈ ದುರ್ಘಟನೆಯಲ್ಲಿ 44 ನನ್ನ ಸಹೋದ್ಯೋಗಿಗಳು ಸುಟ್ಟು ಕರಕಲಾಗಿ ಹೋದ್ರಲ್ಲ, ಅವರ ನೈಜ ರೂಪವನ್ನೇ ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಧೈರ್ಯವಾಗಿ ದೇಶದ ಮುಂದೆ ನಿಂತು ಬಂದೂಕನ್ನು ಹಿಡಿದು ಗರ್ಜಿಸಬೇಕಾದಂತಹ ಆ 44 ಯೋಧರ ಜೊತೆ ಸಹೋದ್ಯೋಗಿಗಳ ಕಣ್ಣಲ್ಲಿ ಅವತ್ತು ನೀರು ತುಂಬಿಕೊಂಡಿತ್ತು. ಮರೆಯೋದಕ್ಕೆ ಸಾಧ್ಯ ಇದೆ ಈ ಘಟನೆ?
ಈ ಪುಲ್ವಾಮಾ ದಾಳಿ 2019 ಫೆಬ್ರವರಿ 14, ಅದೇ ದಿನ ಇವತ್ತು. ಮಾನವ ಬಿಂದುಗಳ ಮನಸ್ಸಾಕ್ಷಿ ಸತ್ತು ಹೋದಾಗಿತ್ತು, ನಿರ್ಜೀವವಾಯಿತು ಕ್ಷಣ ಹೊತ್ತು. ತನ್ನ ಮಕ್ಕಳ ಮುಖವನ್ನು ನೋಡಲು ಸಾಧ್ಯವಿಲ್ಲ, ನನ್ನ ಮಗನ ಶರೀರ ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಪುಲ್ವಾಮಾ ದಾಳಿಯಲ್ಲಿ ನನ್ನ ಮಗನ ಪ್ರಾಣ ಹೋಗಿದೆ, ಯಾರು ಎಲ್ಲಿದ್ದಾನೆ ಗೊತ್ತಿಲ್ಲ, ಕಾರಣ ಅವರ ರೂಪವೇ ಇಲ್ಲ. ಕ್ಷಣಾರ್ಥದಲ್ಲಿ ಕ್ಷಣಾರ್ಥದಲ್ಲಿ ಸುಟ್ಟು ಕರಕಲಾಗಿ ಬೂದಿ ಆಗಿ ಹೋಯಿತು. ಒಮ್ಮೆ ನಾವು ಯೋಚನೆ ಮಾಡಬೇಕು ಬಂಧುಗಳೇ, ನಮ್ಮ ರಾಷ್ಟ್ರದ ಹೆಮ್ಮೆಯ ಆಸ್ತಿ ಸೈನಿಕರು ಸುಟ್ಟು ಕರಕಲಾಗಿ ಹೋದರು. ವರ್ಣಿಸೋದು ವಿವರಿಸೋದಕ್ಕೂ ಸಾಧ್ಯ ಇಲ್ಲ. ಅವರ ಮಡದಿ ಮಕ್ಕಳಿಗೂ ಕೂಡ ತನ್ನ ಪತಿಯ ಮುಖವನ್ನ, ಮಕ್ಕಳಿಗೆ ತಂದೆ ಜನ್ಮ ಕೊಟ್ಟ ಅಪ್ಪನ ಮುಖವನ್ನು ನೋಡಲು ಸಾಧ್ಯ ಆಗಿಲ್ಲ. ಎಲ್ಲೋ ಗುಂಡು ತಾಗಿ ಸತ್ತಾಗ, ಎಲ್ಲೋ ಮಂಜುಗಡ್ಡೆಯಲ್ಲಿ ಬಿದ್ದು ಸತ್ತಾಗ ಕೂಡ ಪಾರ್ಥಿವ ಶರೀರವನ್ನ ಆಯಾ ರಾಜ್ಯಗಳಿಗೆ ಕಳಿಸಿ ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಮತ್ತು ಆರಕ್ಷಕ ಇಲಾಖೆಯ ಸಿಬ್ಬಂದಿ ಅಧಿಕಾರಿ ವರ್ಗದೊಂದಿಗೆ ಅತ್ಯಂತ ಗೌರವಪೂರ್ವಕವಾಗಿ ಆ ಒಂದು ಸಂಸ್ಕಾರವನ್ನು ನಡೆಸುವಂತಹ ವಿಚಾರ ಇದೆ. ಆದ್ರೆ ಆ 44 ಮಂದಿ ನಮ್ಮ ಸೈನಿಕರ, ನಮ್ಮ ತಾಯಿಯ ಗರ್ಭದಲ್ಲಿ ಹುಟ್ಟದೆ ಹೋದಂತಹ, ಭಾರತ ಮಾತೆಯ ಗರ್ಭದಲ್ಲಿ ಹುಟ್ಟಿದಂತಹ ಭಾರತಾಂಬೆಯನ್ನು ರಕ್ಷಣೆಗೈಯಬೇಕಾದಂತಹ ನಮ್ಮ ಭಾರತೀಯರು ಸುಟ್ಟು ಕರಕಲಾಗಿ ಹೋದ್ರಲ್ಲ. ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆಯ ಮುಖ್ಯಸ್ಥ ಮೊಹಮ್ಮದ್ ಮುದಾಸಿರ್ ಅಜರ್. ಆದ್ರೆ ಈ ಕೃತ್ಯವನ್ನ ಮಾಡಿದ್ದು 20 ವಯಸ್ಸಿನ ಆದಿಲ್ ಅಹಮದ್ ಅನ್ನುವಂಥ ವ್ಯಕ್ತಿ, ನಮ್ಮ ದೇಶದಲ್ಲೇ ಹುಟ್ಟಿದವನು. ಅದಕ್ಕೆ ನಮಗೆ ತುಂಬಾ ಒಂಥರ ಯಾರನ್ನು ನಂಬೋದುಂಟು ಗೊತ್ತಾಗ್ತಾ ಇಲ್ಲ. 20 ವರ್ಷದ ಯುವಕ ಮಾಡಿದಂತ ಘಟನೆ ಇದು. ಆ ಸಂದರ್ಭದಲ್ಲಿ ಯಾರೋ ಪತ್ರಿಕೆಯವರು ಒಂದು ಆಂಗ್ಲ ಪತ್ರಿಕೆಯವರು ಏನೆಲ್ಲ ಬರೆದ್ರು ನಮ್ಮ ರಾಷ್ಟ್ರದ ಬಗ್ಗೆ. ಆದರೆ ಯಾವಾಗ ನಮ್ಮ ದೇಶದಲ್ಲಿ ಈ ಘಟನೆಯ ಹಿಂದೆ ಮುಂದೆ ಬರುವ ವಾಹನಕ್ಕೆ ಡಿಕ್ಕಿ ಹೊಡಿತು, ಭಸ್ಮವಾಯಿತು. ಹಿಂಬಾಲಿಸಿದ್ದ ವಾಹನದಲ್ಲಿ ಇದ್ದಂತ ಸೈನಿಕರ ಆಕ್ರೋಶಗಳು ಎಚ್ಚರ ಆದಾಗ ಪತ್ರಿಕೆ ತಿದ್ದಿ ಬರೆಯೋದಕ್ಕೆ ಪ್ರಾರಂಭ ಮಾಡ್ತದೆ. ಅದಕ್ಕೆ ಸರಿಯಾದ ಮಾಹಿತಿ ಇಲ್ಲ ಅಂತ ಕೂಡ ಬಿಂಬಿಸಿದ್ರು ಸುದ್ದಿ ಮಾಧ್ಯಮದ ಮುಖಾಂತರ. ಒಂದು ಸೈನಿಕನ ರಕ್ತದ ಬಣ್ಣವನ್ನಾಗಲಿ ಅದರ ಗುಂಪನ್ನಾಗ್ಲಿ ಪರೀಕ್ಷೆ ಮಾಡೋದು ಸರಿಯಲ್ಲ. ಇವತ್ತು ಬಹಳ ದುಃಖದ ದಿನ ಇದು, ದುಃಖದ ದಿನ ಇದು. ತನ್ನ ಸಹೋದ್ಯೋಗಿಗಳು, ತಮ್ಮ ಆತ್ಮೀಯ ಗೆಳೆಯನ ಸಹೋದ್ಯೋಗಿನ ಒಂದು ತಟ್ಟೆಯಲ್ಲಿ ಊಟ ಮಾಡಿದವರು ಸುಟ್ಟು ಕರಕಲಾದಂತ ದಿನ ಇದು.
ಎಷ್ಟು ಮಂದಿ ಇದನ್ನು ಗಮನದಲ್ಲಿ ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ. ನಿವೃತ್ತ ಸೈನಿಕರು ಇವತ್ತು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಬಹುಶಃ ಆ ದುರ್ಘಟನೆ ನಡೆದಾಗ ಹಿಂದೆ ಬರ್ತಾ ಇದ್ದಂತ ವಾಹನದಲ್ಲಿದ್ದವರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಶದ ಸಂಪತ್ತು, ನಮ್ಮ ದೇಶದ ಆಸ್ತಿ ಸೈನಿಕರು. ಅದು ವಾಯುದಳ ಇರಲಿ, ಭೂದಳ ಇರಲಿ, ನೌಕಾದಳ ಇರಲಿ. ಹೌದು ಬಂಧುಗಳೇ, ಈ ಒಂದು ದಿನವನ್ನ ಯಾರ ಗಮನಕ್ಕೂ ಕೆಲವರು ಬರೋದೇ ಇಲ್ಲ. ಕೆಲವೊಂದು ರಾಜಕಾರಣಿಗಳಿಗೆ ಇದರ ಗಂಧಗಾಳಿನೇ ಇರೋದಿಲ್ಲ. ಕೆಲವರಿಗೆ ಮಾತ್ರ. ಅವರಿಗೆ ಅವರ ಕುರ್ಚಿ ಬೇಕು, ಹಣ ಬೇಕು, ಸರ್ಕಾರದ ಬೊಕ್ಕಸದಿಂದ ಬರುವಂತ ಸಂಬಳ ಬೇಕು. ಆದರೆ ಪ್ರತಿಯೊಬ್ಬ ಸೈನಿಕನ ನಾಡಿ ಮಿಡಿತವನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಕೆಲವೊಂದು ಸರ್ಕಾರಗಳು ಮತ್ತು ಕೆಲವು ರಾಜಕಾರಣಿಗಳಿಗೆ ಸಮಯ ಇರೋದಿಲ್ಲ. ಇವತ್ತಿನ ದಿನ ನಮ್ಮ ಸುಖ ಸಂತೋಷದಿಂದ ಸಮಯವನ್ನ ಕಳೆಯುವ ದಿನವಲ್ಲ ಇದು. ಇವತ್ತು ತನ್ನ ಪತಿಯ, ತನ್ನ ಮಗನ, ತನ್ನ ಅಪ್ಪನ ಕಳೆದುಕೊಂಡಂತ ದಿನ ಶೋಕಾಚರಣೆಯಲ್ಲಿದ್ದಾರೆ. ಮನೆಯಲ್ಲಿ ಆ ಸೈನಿಕರ ಭಾವಚಿತ್ರ, ಅಂದ್ರೆ 44 ಸೈನಿಕರು ಹೋದ್ರಲ್ಲ, ಅವರ ಭಾವಚಿತ್ರದ ಮುಂದೆ ಕೆಲವು ಮನೆಗಳಲ್ಲಿ ಪತಿ ಮತ್ತು ಮಕ್ಕಳು ನೆನೆದು ಕಣ್ಣೀರಾಗ್ತಾ ಇದ್ದಾರೆ. ಅದು ಅವರದು ಮಾತ್ರ ದುಃಖ ಅಲ್ಲ, ಆ ಕುಟುಂಬಸ್ಥರ ದುಃಖ ಅಲ್ಲ ಇದು, ಈ ರಾಷ್ಟ್ರದ ದುಃಖ ಇದು, ರಾಷ್ಟ್ರದ ದುಃಖ ಇದು. ಅದರಲ್ಲಿ ಇನ್ನೊಂದು ದುಃಖ ಏನು ಅಂದ್ರೆ, ಇದೇ ದೇಶದಲ್ಲಿ ಹುಟ್ಟಿ ಕಾಶ್ಮೀರದವನು ವಿದ್ಯಾಲಕ್ಷ್ಮಿ ವಾಗ್ದೇವಿ ತಾಯಿ ಸರಸ್ವತಿ ಮಾತೆ ವಿದ್ಯಾಲಕ್ಷ್ಮಿಯ ನಿವಾಸಿಯಾಗಿರುವಂತಹ ಕಾಶ್ಮೀರದವನು. ಕಾಶ್ಮೀರ ಈ 370 ಆರ್ಟಿಕಲ್ ಇತ್ತಲ್ಲ, ವಿಶೇಷ ಸ್ಥಾನಮಾನ. ಈ ಒಂದು ಘಟನೆಯ ನಂತರವೇ ಪ್ರಧಾನಿ ಆರ್ಟಿಕಲ್ 370ಯನ್ನ ರದ್ದುಗೊಳಿಸಿದ್ದು, ನಿಷೇಧಗೊಳಿಸಿದ್ದು. ಆದ್ರೆ ಇವತ್ತು ಆ ಲಾಲ್ ಚೌಕ್ನಲ್ಲಿ ಜನ ಸೇರಿ ಇವತ್ತಿನ ದಿನವನ್ನ ಶೋಕಾಚರಣೆ ಮಾಡ್ತಾ ಇದ್ದಾರೆ. ಭಾರತ ವಿಶೇಷ ಸ್ಥಾನಮಾನವನ್ನ ಕಳೆದುಕೊಂಡಿದೆ ಅಂದ್ರೆ ಜಮ್ಮು ಕಾಶ್ಮೀರಕ್ಕೆ ನೀಡಿದ್ದು, ಪ್ರಧಾನಿಗಳು ಅದನ್ನ ನಿಷೇಧ ಮಾಡಿದ್ರು. ಈಗ ಅವರ ಜನಜೀವನ ಸುವ್ಯವಸ್ಥಿತವಾದ ದಾರಿಯಲ್ಲಿ ಸಾಗ್ತಾ ಇದೆ. ಲಾಲ್ ಚೌಕ್ನಲ್ಲಿ ಇವತ್ತು ಕಾಶ್ಮೀರದಲ್ಲಿ ಶೋಕಾಚರಣೆ ಮಾಡ್ತಾ ಇದ್ದಾರೆ. ನಾವೆಲ್ಲೋ ಇದ್ದೀವಿ, ನಾವು ನಮ್ಮದೇ ಆದಂತ ವ್ಯಾಪಾರ ವ್ಯವಹಾರಗಳು, ಯಾವುದೋ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸೋದು, ಗೌರಿ ಗಣೇಶ ಚತುರ್ಥಿ ಇರಬಹುದು, ದೀಪಾವಳಿ ಇರಬಹುದು, ಯುಗಾದಿ ಇರಬಹುದು, ಸ್ವಾತಂತ್ರ್ಯ ಬಂದ ದಿನಾಚರಣೆ ಆಗಸ್ಟ್ 15 ಇರಬಹುದು, 14ನೇ ಮಧ್ಯರಾತ್ರಿಯ ನಂತರ 15ನೇ ತಾರೀಕಾಗುತ್ತೆ, ಗಣರಾಜ್ಯೋತ್ಸವ ಇರಬಹುದು, ಅಂತಹ ಹಬ್ಬ ಹರಿದಿನಗಳಿಗೆ ಎಲ್ಲ ಸರ್ಕಾರದ ನೌಕರರಿಗೆ ರಜೆ ಇದೆ. ಬಹುಶಃ ಕೆಲವೊಂದು ಸಂದರ್ಭಗಳಲ್ಲಿ ಪೊಲೀಸರು ಕೂಡ ಸಂದರ್ಭಗಳಲ್ಲಿ ರಜೆ ಸಿಗೋದಿಲ್ಲ. ಸುತಾರಾಮ್ ಇಂತಹ ಹಬ್ಬ ಹರಿದಿನಗಳಿಗೆ ತನ್ನ ಮಡದಿ, ಮಕ್ಕಳು, ಪೋಷಕರು, ತಂದೆ ತಾಯಿ ಮತ್ತು ಸಂಬಂಧಿಕರೊಡನೆ ಒಂದು ದಿನ ಕೂಡ ಕಳೆಯೋದಕ್ಕೆ ನಮ್ಮ ಸೈನಿಕರಿಗೆ ಸಾಧ್ಯ ಇಲ್ಲ. ಆದರೂ ಕೂಡ ನನ್ನ ಮಾತೃಭೂಮಿಯನ್ನು ನಾನು ರಕ್ಷಣೆ ಮಾಡ್ತೀನಲ್ಲ, ಆ ದಿಟ್ಟ ಮನಸ್ಸಿದೆಯಲ್ಲ, ದಿಟ್ಟ ಮನಸ್ಸು, ಅದರ ಮುಂದೆ ನಾವೆಲ್ಲ ಶಿರಬಾಗಿಸ್ಬೇಕು. ಒಬ್ಬ ಸೈನಿಕ ಇದ್ದಾನಲ್ಲ, ಆತ ದೇಶದ ಆಸ್ತಿ ಅದು. ನಾನು ಸಾಯ್ತೀನಿ ಅಂತ ಗೊತ್ತು, ಎಲ್ಲಿಂದಾದರೂ ಗುಂಡುಗಳು ಬಾಂಬುಗಳು ಬರುತ್ತೆ, ನಾನು ಸಾಯ್ತೀನಿ ಅಂತ ಗೊತ್ತು. ಆದರೂ ಕೂಡ ಆ ಗಡಿ ಪ್ರದೇಶಗಳಲ್ಲಿ ಸೈನಿಕರು ಗಡಿ ಕಾಯ್ತಾ ಇದ್ದಾರೆ. ನಾವೆಲ್ಲ ಸುಖ ಪುರುಷರು. ಇವತ್ತು ಯಾವುದೋ ಒಂದು ಇಲಾಖೆಯಲ್ಲಿ ಕೆಲಸ ಮಾಡೋರು ಇರ್ಬೋದು, ಸಂಸ್ಥೆಯಲ್ಲಿ ಕೆಲಸ ಇರ್ಬೋದು, ಬೆಳಿಗ್ಗೆ 10 ನಿಮಿಷ ತಡವಾಗಿ ಬರ್ಬೋದು, 10 ನಿಮಿಷ ಸಂಜೆ ಬೇಗ ಹೋಗ್ಬೋದು ಅಥವಾ ತಡವಾಗಿ ಹೋಗ್ಬೋದು, ಕ್ಷಣಕ್ಕೂ ಟೀ ಕುಡಿಯಕ್ಕೆ ಹೋಗ್ಬೋದು, ಎಲ್ಲ ಸ್ವಾತಂತ್ರ್ಯವೂ ಇದೆ. ಆದರೆ ನಮ್ಮ ಸೈನಿಕರಿಗೆ ಆ ಸ್ವಾತಂತ್ರ್ಯವೇ ಇಲ್ಲ. ಆ ಸೈನಿಕರಿಗೆ ಸ್ವಾತಂತ್ರ್ಯ ಅನ್ನೋದೇ ಇಲ್ಲ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿರಬಹುದು, ಸೈನಿಕರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅವರಿಗೆ ಸ್ವಾತಂತ್ರ್ಯವೇ ಇಲ್ಲ. ಕಾರಣ ಅವರ ಕರ್ತವ್ಯ ಇದೆಯಲ್ಲ, ಅದರ ಮತ್ತ ಒಂದು ಭಾಗ ಅದು, ಅದು ಕರ್ತವ್ಯದ ಭಾಗ ಅದು. ಇನ್ನೇನು ನನ್ನ ಮಡದಿ ಕೆಲವು ದಿನಗಳಲ್ಲಿ ಅಥವಾ ಕೆಲವು ಒಂದಿಷ್ಟು ತಿಂಗಳಲ್ಲಿ ಒಂದು ಮುದ್ದು ಮಗುವಿಗೆ ಜನ್ಮ ಕೊಡ್ತಾ ಇದ್ದಾಳೆ ಅಂತ ಗೊತ್ತಿದ್ದಾಗ ಕೂಡ ಸೈನ್ಯದಲ್ಲಿ ಇರ್ತಾರೆ. ಆ ಮುದ್ದು ಮಗನ ಮುಖವನ್ನು ನೋಡಲು ಅವರಿಗೆ ರಜೆ ಕೊಡೋದಿಲ್ಲ. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಅದರ ಅನುಸಾರ ರಜೆ ಸಿಗ್ತದೆ. ಕೆಲವೊಮ್ಮೆ ರಜಾದಲ್ಲಿ ಪಡೆದು ರಜೆಯಲ್ಲಿ ತಮ್ಮ ಸ್ವಂತ ಊರಿಗೆ ಬಂದಂತಹ ಸೈನಿಕನಿಗೆ ಇದ್ದಕ್ಕಿದ್ದಾಗೆ ಕರೆ ಬಂದಾಗ ಅವನು ಎಲ್ಲವನ್ನು ಮರೆತು ಕರ್ತವ್ಯಕ್ಕೆ ಹಾಜರಾಗಬೇಕು. ಅಂದ್ರೆ ಯಾವಾಗ ಒಂದು ಕಾಲು ಇಟ್ಟಿದ್ದು ಹೊರಗೆ ಬರುತ್ತೋ, ಒಂದು ಕಾಲು ಹೊರಗಿದ್ದಿದ್ದು ಒಳಗೋಗುತ್ತೋ ಗೊತ್ತಿಲ್ಲ. ಅಂತಹ ಪ್ರಸಂಗಗಳು, ಅಂತಹ ಸನ್ನಿವೇಶದ ಅರಿವಿದ್ದೇ ಸೈನ್ಯಕ್ಕೆ ಸೇರೋದು. ನಮ್ಮ ದೇಶದ ಅನೇಕ ಇಲಾಖೆಗಳಲ್ಲಿ ಸುಖಪುರುಷರಿದ್ದಾರೆ. ಅನೇಕರು ಕೆಲವೊಮ್ಮೆ ಹೇಳ್ತಾರೆ, ಸೈನಿಕರಿಗೆ ಸಂಬಳ ಕೈ ತುಂಬಾ ಸಿಗುತ್ತೆ, ದಪ್ಪನೆ ಇರುವಂತಹ ಉತ್ತಮ ಗುಣಮಟ್ಟದ ಕಂಬಳಿ ಸಿಗುತ್ತೆ, ಟ್ರಂಕ್ ಸಿಗುತ್ತೆ, ಪಿಂಚಣಿ ಸಿಗುತ್ತೆ, ಇನ್ನೇನಪ್ಪ ಸುಖಪುರುಷರು. ಇಲ್ಲಿಗೆ ಬಂದಾಗ ಕರ್ತವ್ಯದಿಂದ 15 ವರ್ಷ ಇಷ್ಟು ವರ್ಷ ಅಂತ ಇರ್ತದೆ. ಅದಾದ ಮೇಲೆ ಅವರು ವಾಲಂಟಿಯರ್ ರಿಟೈರ್ಮೆಂಟ್ ತಗೋಬಹುದು. ಆಗ ಇಲ್ಲಿ ಬಂದಾಗ ಅವರೊಂದು ಕೋಟ ಇರ್ತದೆ, ಯಾವುದೇ ಇಲಾಖೆಯಲ್ಲಿ ಕೆಲಸ ಸಿಗಬೇಕು ಅಂತ, ಅವರ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ಅಂತ ಪದವೀಧರರಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಸಿಗ್ತದೆ. ಕೆಲವರು ಇಲ್ಲಿ ಬಂದು ಪೊಲೀಸ್ ಇಲಾಖೆಗೆ ಸೇರ್ಕೊಳ್ತಾರೆ. ಇನ್ನು ಕೆಲವರು ಬ್ಯಾಂಕುಗಳಲ್ಲಿ ಅಥವಾ ಯಾವುದೋ ಒಂದು ಸೆಕ್ಯೂರಿಟಿ ಫೋರ್ಸ್ ಅಂತ, ಈಗ ಸೆಕ್ಯೂರಿಟಿ ಕೊಡ್ತಾರೆ ಒಂದು ಏಜೆನ್ಸಿ, ಆ ಏಜೆನ್ಸಿಯನ್ನು ಪ್ರಾರಂಭ ಮಾಡ್ತಾರೆ. ಈಗ ಆಯಾ ಇಲಾಖೆಗಳಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಕೇಳಿದವರಿಗೆ ಅಲ್ಲಿ ಅವನಿಗೆ ದುಡ್ಡು ಬರ್ತದೆ, ಇಲ್ಲೂ ಕೈ ತುಂಬ ಸಂಬಳ ಬರ್ತಾ ಇದೆ. ಇನ್ನೇನಪ್ಪ ಬ್ಯಾಂಕ್ ಸೇರ್ಕೊಂಡ್ರೆ ಒಳ್ಳೆ ಸಂಬಳ ಕಂಡ್ರಿ ಅಂತ. ಆದ್ರೆ 15-20 ವರ್ಷ ಆ ಗಡಿಯನ್ನ ಕಾದಿದ್ನಲ್ಲ, ಮಳೆ, ಚಳಿ, ಬಿಸಿಲು, ಗಾಳಿ, ಮಂಜುಗಡ್ಡೆಯ ಆಸುಪಾಸಿನಲ್ಲೇ ನಿಂತು ಕರ್ತವ್ಯನ ನಿರ್ವಹಿಸೋದು ಅಷ್ಟು ಸುಲಭದ ಮಾತಲ್ಲ. ಅಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೆ ಸ್ವಲ್ಪ ದಿನವಾದರೂ ಅವನಿಗೆ ಕೆಲಸ ಸಿಕ್ಕಿದ್ದಕ್ಕೆ ಯಾರೂ ಅಡೆತಡೆಗಳು ಮತ್ತು ಅವರನ್ನ ವಿವಾದ ಕೇಳಿಬಾರದು. ಇವತ್ತು ಹೇಳ್ತಾರೆ ಕೆಲವರು, ಬಿಡ್ಕಂಡ್ರಿ ಅವ್ರಿಗೆ ಡ್ರಿಂಕ್ಸ್ ಕೊಡ್ತಾರೆ, ಒಳ್ಳೆ ಕ್ವಾಲಿಟಿ ಸಿಗ್ತದೆ, ಗುಣಮಟ್ಟದ ವಸ್ತು ಸಿಗ್ತದೆ, ಇಲ್ಲಿ ಅವರ ಒಂದು ಆರ್ಮಿ ಕ್ಯಾಂಟೀನ್ ಅಂತ ಇರುತ್ತೆ, ಸೈನಿಕರ ಕ್ಯಾಂಟೀನ್ ಅಂತ ಬರ್ತದೆ, ಅಲ್ಲಿ ಅವ್ರಿಗೆ ಬೇಕಾದಂತಹ ಪೀಠೋಪಕರಣಗಳು ಇರಬಹುದು, ಅಥವಾ ಆಹಾರ ವಸ್ತುಗಳು ಇರಬಹುದು, ಅಥವಾ ಮದ್ಯ ಕೂಡ ಉತ್ತಮ ಗುಣಮಟ್ಟದ್ದು ಸಿಗುತ್ತೆ ಅಂತ. ಅವ್ರೇನು ಪುಕ್ಸಟ ತಗೊಳ್ತಾ ಇಲ್ಲ, ಪುಕ್ಸಟ ತಗೊಳ್ತಾ ಇಲ್ಲ. ಅವ್ರಿಗೆ ಸೇರಬೇಕಾದಂತ ಹಕ್ಕದು, ಅವರು ಸೇರಬೇಕಾದಂಥ ವಸ್ತುಗಳು ಮತ್ತು ಅವರ ಹಕ್ಕೇ ಅದು. ಯಾರ ಹಿಂದೊಬ್ಬರು ಹೇಳಿದ್ರು, ರಾಜಕಾರಣಿ ಹೊಟ್ಟೆ ತುಂಬ ಊಟ ಸಿಗುತ್ತೆ, ಕೈ ತುಂಬ ಸಂಬಳ ಸಿಗುತ್ತೆ ಅನ್ನೋ ಕಾರಣಕ್ಕೆ ಸೈನ್ಯಕ್ಕೆ ಹೋಗಿ ಸೇರ್ತಾ ಇದ್ದಾರೆ ಅಂತ. ಇವ್ರ ತಲೆ ಒಳಗಡೆ ಅದು ಏನಿದೆ ಅಂತ ಬಂಧುಗಳಿಗೆ ಗೊತ್ತಿಲ್ಲ. ಅವರ ಆತ್ಮಸ್ಥೈರ್ಯವನ್ನ ಕುಗ್ಗಿಸೋದು ಬೇಡ ನೀವು. ನಿಮ್ಮಂತ ಯಾವ ರಾಜಕಾರಣಿಗಳು ನಮ್ಮ ದೇಶದ ಆಸ್ತಿ, ನಮ್ಮ ದೇಶದ ಮುತ್ತು ರತ್ನಗಳ ಆತ್ಮಸ್ಥೈರ್ಯವನ್ನ ಕುಗ್ಗಿಸೋದಕ್ಕೆ ನಿಮ್ಮ ಕೈಲಿ ಸಾಧ್ಯ ಇಲ್ಲ ರಾಜಕಾರಣಿಗಳು. ಕೆಲವರು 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 ಸಾಧ್ಯ ಇಲ್ಲ. ಅವರ ಆ ಒಂದು ಪರಿಶ್ರಮ, ಅವರ ಒಂದು ಕರ್ತವ್ಯ ನಿಷ್ಠೆ, ಅವರ ಒಂದು ಧೈರ್ಯ, ಅವರ ಒಂದು ತಾಕತ್ತು ಹೇಳಿದವರ ಮಕ್ಕಳನ್ನ ಕಳಿಸ್ತೀರಾ ನೀವು ರಾಜಕಾರಣಿಗಳು? ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಸಾಧ್ಯ ಇದೆಯಾ ನಿಮಗೆ? ಕಳ್ಸಕ್ಕಾಗಲ್ಲ, ನೀವು ಕಳಿಸೋದು ಇಲ್ಲ. ಆದರೆ ನಮ್ಮ ದೇಶದ ವೀರಪುತ್ರರು, ಸೈನಿಕರು ನೌಕಾದಳದಲ್ಲಿ ಇರಲಿ, ಭೂದಳದಲ್ಲಿ ಇರಲಿ, ವಾಯುದಳದಲ್ಲಿ ಇರಲಿ, ಅವರು ನಮ್ಮ ಆಸ್ತಿ. ಈ ದೇಶಕ್ಕೆ ಮೊದಲು ಅವರಿಗೆ ಗೌರವವನ್ನು ಕೊಡಬೇಕಾಗಿದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. 5 ವರ್ಷ ಆಗ್ತಾ ಇದೆ, ಇವತ್ತು 5ನೇ ವರ್ಷ. 2019ರಲ್ಲಿ ನಡೆದಂತಹ ಫೆಬ್ರವರಿ 14ನೇ ತಾರೀಕು ನಡೆದಂತಹ ಈ ಘಟನೆ ಇದು. ಎಷ್ಟು ಮಂದಿ ನೆನಪಿಸ್ಕೊಳ್ತೀರಾ ಗೊತ್ತಿಲ್ಲ ನನಗೆ. ನಾನಂತೂ ನೆನಪಿಸ್ ಮಾಡ್ತಾ ಇದ್ದೇನೆ, ನಮ್ಮ EDENS NEWS ತಂಡ ನೆನಪು ಮಾಡ್ಕೊಳ್ತಾ ಇದ್ದೀವಿ. ಅಥವಾ ನೀವು ಯಾರಾದ್ರೂ ನೆನಪು ಮಾಡಿಕೊಳ್ಳಿಲ್ಲ, ನಿಮಗೆ ಅದರ ಬಗ್ಗೆ ನನ್ನ ಗಮನ ಹರಿಸಲಿಲ್ಲ ಅಂತ ಒಂದು ಭಾವನೆಗಳೇನಾದ್ರೂ ಈ ದೇಶದ ಪ್ರಜೆಗಳಿಗೆ ಇದ್ದಿದ್ರೆ, ಈ NEWS ತಂಡದ ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮಾಧ್ಯಮದಲ್ಲಿ ಬರ್ತಿರುವಂತಹ ಈ ಅಂಕಣದಲ್ಲಿ ಇದನ್ನು ನೀವು ಯಾವ್ದಾದ್ರು ವೀಕ್ಷಿಸಿದ್ರೆ ದಯವಿಟ್ಟು ನೀವು ದೇವರ ಮೇಲೆ ನಂಬಿಕೆ ಇರಬಹುದು, ಇಲ್ಲದವರು ಇದ್ದಾರೆ. ಎಲ್ಲಾದರೂ ನೀವು ಒಬ್ಬನೇ ಇರಲಿ. ಆ ಪುಲ್ವಾಮಾ ದಾಳಿಯಲ್ಲಿ 44 ಮಂದಿ ಸೇನಾಪಡೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಕ್ಷಣಾರ್ಥದಲ್ಲಿ ಉರಿದು ಹೋದ್ರಲ್ಲ, ಭಸ್ಮವಾದ್ರಲ್ಲ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಒಮ್ಮೆ ಪ್ರಾರ್ಥನೆ ಮಾಡೋದಕ್ಕೊಂದು ಸಣ್ಣ ಪ್ರಯತ್ನವನ್ನು ಮಾಡಿ. ಇಲ್ಲ ನಾನೀಗ ಮಾಡಲ್ಲ, ನಾನು ಸಂಜೆ ಮನೆಗೆ ಹೋಗಿ ಮಾಡ್ಕೋತೀನಿ, ಮಾಡಿ, ಚಿಂತೆ ಇಲ್ಲ. ಅಕಸ್ಮಾತ್ ನೀವು ದೇಶಭಕ್ತನೇ ಆಗಿದ್ರೆ, ಎಲ್ಲೋ ಒಂದು ಟೀ ಕುಡಿಯಕ್ಕೆ ನಿಂತಿದ್ದೆ ಆಗಿದ್ರೆ, ಕ್ಷಣಾರ್ಥದಲ್ಲಿ ಈ ಸುದ್ದಿ ನಿಮ್ಮ ಮುಂದೆ ಕಣ್ಣ ಮುಂದೆ ಬಂದಾಗ ಆ ಟೀ ಗ್ಲಾಸ್ ಅನ್ನಾದ್ರೂ ಒಂದು ಕ್ಷಣ ಅಲ್ಲಿ ಇಟ್ಟು ನಿಂತ ಜಾಗದಲ್ಲಿ ಕಣ್ಣು ಮುಚ್ಚಿ ಒಂದು 2 ನಿಮಿಷ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡಬಹುದಾ? ಮಾಡಲೇಬೇಕು. ಹಾಗಾದ್ರೆ ಮಾತ್ರ ನಾವು ಭಾರತ, ಹಾಗಾದ್ರೆ ಮಾತ್ರ ನಾವು ಭಾರತ ದೇಶದ ಪ್ರಜೆ, ಹಾಗಾದ್ರೆ ಮಾತ್ರ ನಾನು ಭಾರತ ಮಾತೆಯ ಮಣ್ಣಿನ ಮಗ. ಇದಕ್ಕೆ ಜಾತಿ ಇಲ್ಲ, ಕುಲವಿಲ್ಲ, ಗೋತ್ರ ಇಲ್ಲ. ಇತ್ತೀಚೆಗೆ ಕೆಲವು ತಿಂಗಳುಗಳ ಹಿಂದೆ ವೀರಾಜಪೇಟೆಯ ಮೀನುಪೇಟೆಯಲ್ಲಿ ನಿವಾಸಿಯಾಗಿರುವಂತಹ ಒಬ್ಬ ಸೈನಿಕ ಕಾಶ್ಮೀರದ ಕಣಿವೆಯಲ್ಲಿ ಮಂಜುಗೆಡ್ಡೆಯಿಂದ ಬಿದ್ದು ಪ್ರಾಣ ಬಿಟ್ಟಿದ್ರು. ವೀರಾಜಪೇಟೆಯಲ್ಲಿ ಧಾರ್ಮಿಕವಾಗಿ ಮುಸ್ಲಿಂ ಸಮುದಾಯಕ್ಕೆ ಸೇರಿದವರು. ಅವ್ರು ಯಾವ ಧರ್ಮಕ್ಕೋ ಸಮುದಾಯಕ್ಕೋ ಸೇರಲಿ, but is a soldier, is a army ಅಥವಾ ನೇವಿ ಅಥವಾ ಏರ್ಫೋರ್ಸ್, ಅವರೆಲ್ಲರೂ ನಮ್ಮ ಆತ್ಮದಲ್ಲಿದ್ದಾರೆ. ಪುಲ್ವಾಮಾ ದಾಳಿಯಲ್ಲಿ ಪ್ರಾಣ ಬಿಟ್ಟಂತಹ, ಇದಕ್ಕೆ ಹಿಂದೆ ಕೂಡ ಅನೇಕ ವಿಚಾರಗಳಲ್ಲಿ ಪ್ರಾಣವನ್ನು ಕಳೆದುಕೊಂಡವರ ಆತ್ಮಕ್ಕೆ ಶಾಂತಿ ಸಿಗಬೇಕಲ್ಲ, ನಾವು ಅವರನ್ನ ನೆನಪು ಮಾಡಿಕೊಳ್ಬೇಕಲ್ಲ. ಅವರ ಮನೆಯವರಿಗೆ ಇವತ್ತು ದುಃಖದ ದಿನ. ಆ ಪುಲ್ವಾಮಾ ದಾಳಿಯಲ್ಲಿ ಅಥವಾ ಹಿಂದೆ ಕೂಡ ಯಾವುದೇ ವಿಚಾರದಲ್ಲಿ ಸೈನಿಕದಲ್ಲಿ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಂತಹ ಸೈನಿಕರ ಮನೆಯಲ್ಲಿ ಇವತ್ತು ಸ್ಮಶಾನ ಮೌನವಾಗಿದೆ. ಸ್ಮಶಾನದಲ್ಲಿ ಹೇಗೆ ಮೌನವಾಗಿರ್ತಾರೋ, ಕಳೆದುಕೊಂಡವರ ಪೋಷಕರು ಇರ್ಬೋದು, ಅಥವಾ ಪತ್ನಿ ಇರ್ಬೋದು, ಅಕ್ಕ ತಂಗಿರು ಇರ್ಬೋದು, ಮಕ್ಕಳು ಇದ್ದಾರೆ. ಅವರ ಮನಸ್ಸಿನಲ್ಲಿ ನನ್ನ ಪತಿಯನ್ನ ಕಳ್ಕೊಂಡಿದ್ದೀನಿ, ನನ್ನ ಮಗನಿಗೆ ಮಕ್ಕಳಿಗೆ ಅಪ್ಪ ಇಲ್ಲ, ನನ್ನ ಅಣ್ಣನಿಗೆ ಹೀಗಾದೆ ಅಂತ ಮತ್ತು ಕೆಲವು ಮಹಿಳೆಯರು, ಕೆಲವು ಅಣ್ಣ ತಮ್ಮಂದಿರ ಅಣ್ಣನ ಕಳ್ಕೊಂಡೆ ನಾನು ಅಂತ ಇವತ್ತು ನೆನಪು ಮಾಡ್ತಾ ಇದ್ದಾರೆ. ನಾವೆಲ್ಲೋ ಹಾಡು ಹೇಳ್ತಾ, ಎಲ್ಲೋ ಸುದ್ದಿ ಟಿವಿ ನೋಡ್ತಾ, ಅಥವಾ ಒಂದು ಸಿನಿಮಾವನ್ನ ಥಿಯೇಟರ್ ನೋಡ್ತಾ ನಾವು ಕಾಲ ಕಳೆಯಬಹುದು. ಕೆಲವೊಮ್ಮೆ ಮೂತ್ರ ವಿಸರ್ಜನೆಗೂ ಕೂಡ ಸಮಯ ಸಿಗೋದಿಲ್ಲ. ಒಪ್ಪನಾಗಿ ಹೇಳ್ತಾ ಇದ್ದೀನಿ, ಒಪ್ಪನಾಗಿ. ಯಾಕೆ ನಮ್ಮ EDENS NEWS ನಲ್ಲಿ ಬಹಳಷ್ಟು ಹಿಂದೆ ಕೂಡ ನಾವು ಈ ಕಾರ್ಯಕ್ರಮವನ್ನ ಚಾಲನೆ ಕೊಟ್ಟಾಗ ಕೂಡ ನಿವೃತ್ತ ಸೈನಿಕರಿಗೆ 108 ರತ್ನಗಳಿಗೆ ರಾಷ್ಟ್ರರತ್ನ ಅಂತ ಪ್ರಶಸ್ತಿಯನ್ನು ಕೊಟ್ಟೆ ಪ್ರಾರಂಭ ಮಾಡಿ. ಕಲಾಮಂದಿರದಲ್ಲಿ, ಅರಮನೆ ನಗರಿ ಕಲಾಮಂದಿರದಲ್ಲಿ ಕೆಲವು ತಿಂಗಳ ಹಿಂದೆ ನಾವು ಇದನ್ನ ಲೋಕಾರ್ಪಣೆ ಮಾಡಿದಾಗ Sridhar, ex commander, Sainik academy, Hootagalli ಪಕ್ಕದಲ್ಲಿ ಒಂದು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ 108 ರತ್ನಗಳಿಗೆ ರಾಷ್ಟ್ರ ರತ್ನ ಅನ್ನುವಂಥ ಪ್ರಶಸ್ತಿಯನ್ನು ವಿತರಿಸ ಮಾಡುತ್ತಾ ರಿಟೈರ್ಡ್ ಆದಂತಹ ಆ ಒಂದು ಸೈನಿಕರನ್ನ ಆಹ್ವಾನಿಸಿ ಅಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀವಿ, ಇದೇ ಮೈಸೂರಿನಲ್ಲಿ. ಆಗ ಕೂಡ ಆ 108 ರತ್ನಗಳು ಆ ಇಲಾಖೆ, ರಕ್ಷಣಾ ಇಲಾಖೆ ನೀಡಿದಂತಹ ಮೆಡಲ್ಗಳನ್ನ, ಪದಕಗಳನ್ನ ಧರಿಸಿಕೊಂಡೇ ಬಂದಿದ್ರು. ಕೆಲವರು ಆ ಒಂದು ಕ್ಯಾಪನ್ನು ಹಾಕೊಂಡು ಬಂದಿದ್ರು. ಆಗ ಕೂಡ ಅಲ್ಲಿ ಸೈನ್ಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವವರ ಈ ಹಿಂದೆ ಏನಾಗಿದ್ರು, ಅವರ ಜೊತೆ ಇದ್ದಂತಹ ಕೆಲವು ಸೈನಿಕರು ಪ್ರಾಣ ಬಿಟ್ಟಿದ್ದನ್ನ ಕೂಡ ಶ್ರೀ ಶ್ರೀಧರ್ ಅವರು ನೆನಪಿಸ್ಕೊಂಡ್ರು. ಇವತ್ತು ನಮ್ಮ ದೇಶದಲ್ಲಿ ಇವತ್ತು ದುಃಖದ ದಿನ ಅಂತ ಹೇಳಬೇಕು ನಾವು. ದುಃಖದ ಛಾಯೆ ಅಂಟಿಕೊಂಡಿರುವಂತಹ ದಿನ ಫೆಬ್ರವರಿ 14, 5 ವರ್ಷಗಳ ಹಿಂದೆ ನಡೆದಂತ ಘಟನೆ ಇದು. ಪ್ರತಿಯೊಬ್ಬ ಭಾರತೀಯನ ಮನಸ್ಸಿನಿಂದ ಸತ್ಪ್ರಜೆಯಾಗಿರುವಂತಹ ಭಾರತ ದೇಶದ ಪ್ರಜೆಗೆ ಈ ಘಟನೆಯ ದಿನವನ್ನು, ಕ್ಷಣಗಳನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ದೇಶ ಸಂಪತ್ಭರಿತ ರಾಷ್ಟ್ರವಾಗಲು ಕಾರಣ ಸೈನಿಕರ ಕೊಡುಗೆ ಇದೆ, ಸೈನಿಕರ ಕೊಡುಗೆ ಇದೆ. ನೋಡಿ, ಭಾರತ ದೇಶದಲ್ಲಿ ಹುಟ್ಟಿದಂತಹ ಆದಿಲ್ ಅಹಮದ್ ಅನ್ನುವಂಥ 20 ವರ್ಷದ ಯುವಕ ಕಾಶ್ಮೀರದವನು ಮಾಡಿದಂತಹ ಹೀನ ಕೃತ್ಯ ಇದು. ಇದೇ ದೇಶದಲ್ಲಿ ಹುಟ್ಟಿ ಇಲ್ಲಿನ ಸಕಲ ಸಂಪತ್ತನ್ನು ಅನುಭವಿಸುವವನು, ಸಕಲ ಸೌಕರ್ಯಗಳನ್ನು ಪಡೀತಾ ಇರುವವನು, ನಮ್ಮದೇ ಆದಂಥ ದೇಶದ ನಮ್ಮ ರಕ್ಷಕರನ್ನ ತಿಂದು ತೇಗಿದಂತಹ ಕ್ರೂರಿ ಉಗ್ರ ಅವನು ಹೋದ. ಅವನು 44 ಜನರಿಗೋಸ್ಕರ ಒಬ್ಬರು ಪ್ರಾಣ ಕೊಟ್ಟ. ಅವನು ಶಕ್ತಿಯುತವಾದಂಥ ಶಕ್ತಿಶಾಲಿ ಸ್ಫೋಟಕ ವಸ್ತುಗಳನ್ನ ತುಂಬಿದ ವಾಹನವನ್ನ ನೇರವಾಗಿ ಹೋಗಿ ಡಿಕ್ಕಿ ಹೊಡೆಸಿದ. ಆದ್ರೆ ಅವನು ತಗೊಂಡು ಹೋಗುವಾಗ ಆ ಸ್ಫೋಟಕ ವಸ್ತು ಅದೇ ಸಿಡಿದು ಹೋಗ್ಬೇಕಿತ್ತು. ಸ್ಫೋಟಕ ತುಂಬಿದ ಆದಿಲ್ ಅಹಮದ ವಾಹನ ಸಿಡಿಬೇಕಾಗಿತ್ತು. ನಮ್ಮ ಸೈನಿಕನ ರಕ್ಷಣೆ ಆಗ್ಬೇಕು. ಅವನು ಒಬ್ಬ ಹೋದ್ರೆ ಹೋಗ್ಲಿ, ನಮ್ಗೆ ಅದ್ರ ಬಗ್ಗೆ ಬೇಜಾರಿಲ್ಲ. ಆದ್ರೆ ಅವನು ಸತ್ಪ್ರಜೆಯಾಗಿ ಒಳ್ಳೆ ಒಬ್ಬ ಹುಡುಗನಾಗಿದ್ರೆ, ಯುವಕನಾಗಿದ್ರೆ ಅದ್ರ ಬಗ್ಗೆ ಕೂಡ ನಾವು ಸ್ವಲ್ಪ ಕನಿಕರ ತೋರಿಸ್ಬೋದಿತ್ತು. ನೋಡಿ, ಆ ಜೈಷೆ ಮೊಹಮ್ಮದ್, ಆ ಉಗ್ರ ಸಂಘಟನೆಯ ಮೊಹಮ್ಮದ್ ಮಸೂದ್ ಅಜರ್ ಅಂತ ಆ ಮುಖ್ಯಸ್ಥನಂತ ಆತ.
ಅಷ್ಟು ಕಾಲಗಳ ಕಾಲ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನ ನೀಡಿದ್ರಿಂದ ಹೀಗೆಲ್ಲ ಆಗೋದಕ್ಕೆ ಸಾಧ್ಯ ಆಯಿತು ಅನ್ನೋದು ದೊಡ್ಡ ದುರಂತ ಇದು. ಅವೆಲ್ಲ ಹೊರಟೋಯ್ತು. ಆರ್ಟಿಕಲ್ 370 ರದ್ದಾಯಿತು. ಈ ಘಟನೆಯ ನಂತರ ಪ್ರಧಾನಿ ವಿಶೇಷ ಸ್ಥಾನಮಾನವನ್ನು ರದ್ದುಗೊಳಿಸಿದ್ದಾರೆ. ಈಗ ಕಾಶ್ಮೀರದಲ್ಲಿ ಕಲ್ಲು ಹೊಡೆಯೋದಕ್ಕೆ ಯಾರು ಸಿಗ್ತಾ ಇಲ್ಲ. ಮೊದಲೆಲ್ಲ ಅವರ ಆಯುಧ ಕಲ್ಲು, ಪೊಲೀಸರ ಮೇಲೆ, ಆರ್ಮಿಯವರ ಮೇಲೆ ಕಲ್ಲು ತೂರ್ತಾ ಇದ್ದ. ದೂರದಲ್ಲಿ ಕೂತ್ಕೊಂಡು ಕಲ್ಲು ತೂರೋದು, ಎಲ್ಲಿಂದ ಕಲ್ಲು ಬರುತ್ತೆ ಅಂತ ಗೊತ್ತಾಗಲ್ಲ. ಜೊತೆಯಲ್ಲಿ ಒಂದು 50-100 ಕಲ್ಲುಗಳು, ದಪ್ಪ ಕಲ್ಲುಗಳು ಬಂದಾಗ ಹೇಗೆ ರಕ್ಷಣೆ ಪಡೆಯಕ್ಕಾಗತ್ತೆ? ಈಗ ಕಾಶ್ಮೀರದಲ್ಲಿ ಕಲ್ಲು ಹೊಡೆಯೋದಕ್ಕೆ ಜನ ಇಲ್ಲ, ಕೈಗೆ ಕೆಲಸ ಸಿಕ್ಕಿದೆ, ಕಲ್ಲು ಹೊಡೆಯೋರಲ್ಲಿ ಇಲ್ಲ, ಅಲ್ಲೂ ಇಲ್ಲ. ಯಾವುದೋ ರಾಜಸ್ಥಾನದ, ಚಂಡೀಗಢದ ಇನ್ನು ದೂರದ ಜೈಲುಗಳಲ್ಲಿ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ ಇವರನ್ನ ನಮ್ಮ ರಾಷ್ಟ್ರ ರಕ್ಷಣಾ ಪಡೆಗಳು. ಪರಿವರ್ತನೆ ಆಗಲಿ. ಆದ್ದರಿಂದ ವೀಕ್ಷಕ ಬಂಧುಗಳೇ, ನೀವು ಎಲ್ಲೇ ಇರಿ, ಹೇಗೆ ಇರಿ, ಇವತ್ತಿನ ದಿವಸ ನಮಗೊಂದು ದುಃಖದ ಕರಿನೆರಳು ಇರುವಂತ ದಿನ. ತಾವು ಮನೆಯಲ್ಲೇ ಇರಿ, ವಾಹನ ಸಂಚರಿಸ್ತಾ ಇರಿ, ಟೀ ಕುಡಿತಾ ಇರಿ. ಈ ದಿನದಲ್ಲಿ ಒಂದು ಕ್ಷಣವಾದರೂ ಒಂದು ಪವಿತ್ರವಾದ ನಿಮ್ಮ ಸಮಯವನ್ನ 2 ನಿಮಿಷ ಆ ಒಂದು ವೀರ ಸೈನಿಕರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸೋದಕ್ಕೆ, ಪ್ರಾರ್ಥನೆ ಮಾಡೋದಕ್ಕೆ ಮೀಸಲಿಡಿ. ಇದು EDENS NEWSನ ಒಂದು ರಿಕ್ವೆಸ್ಟ್, ಒಂದು ಬೇಡಿಕೆ. ವೀಕ್ಷಕ ಬಂಧುಗಳೇ, EDENS NEWS ಇದೀಗ ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ಮತ್ತು ತಾಜಾ ತನಿಖಾ ಸುದ್ದಿಯನ್ನ ಬಿತ್ತರಿಸ್ತಾ ಇದೆ. ರಾಜ್ಯದ ಚಿಂತಕರು ಹಾಗೂ ವಿದ್ಯಾರ್ಥಿ ಸಮೂಹ ತಮ್ಮ ಭಾವನೆಗಳನ್ನ, ವಿಚಾರಗಳನ್ನ ಹಂಚಿಕೊಳ್ಳುವುದಕ್ಕೆ ಇದೊಂದು ಉತ್ತಮವಾದ ವೇದಿಕೆಯಾಗಿದೆ. ಪುಲ್ವಾಮಾ ದಾಳಿಯಲ್ಲಿ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಂತಹ ಸೈನಿಕರು, ಈ ಹಿಂದೆ ಪ್ರಾಣವನ್ನು ತ್ಯಾಗ ಮಾಡಿದ ಸೈನಿಕರಿಗೆ EDENS NEWSನ ತಂಡದ ಪರವಾಗಿ ಹೃದಯಪೂರ್ವಕವಾದಂತಹ ನಮನಗಳು.